ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇರೋದು Oneindia Kannada, ನಾನ್ ಪ್ರತಿಮಾ. ವೀಕ್ಷಕರೇ, ಪೆಹಲ್ಗಾಮ್ ದಾಳಿ ಆದ್ಮೇಲೆ ಸಿಡಿದೆದ್ದಿದ ಭಾರತ ಪಾಕ್ ಉಗ್ರವಾದವನ್ನ ಬೇರು ಸಮೇತ ಕಿತ್ತು ಹಾಕೋದಕ್ಕೆ ಆಪರೇಷನ್ ಸಿಂಧೂರನ್ನ ಶುರು ಮಾಡ್ತು. ಇದರ ಫಲವಾಗಿ ಉಗ್ರರ ಬೆನ್ನಿಗಿದ್ದ ಪಾಕಿಸ್ತಾನಕ್ಕೂ ತಕ್ಕ ಪಾಠ ಕಲಿಸಿದ್ದೂ ಆಯ್ತು. ಆದ್ರೆ ಈಗ ಮತ್ತೆ ಭಾರತದಲ್ಲಿ ವಿಧ್ವಂಸಕ ಕೃತ್ಯ ಎಸಗೋದಕ್ಕೆ ಮಾಡಿದ್ದ ಪಾಕ್ ಮೂಲಭೂತವಾದಿಗಳ ಪ್ಲಾನ್ ಅನ್ನ ನಿಷ್ಕ್ರಿಯಗೊಳಿಸಲಾಗಿದ್ದು, ಪ್ಲಾನ್ ಟುಸ್ ಆಗ್ತಾ ಇದ್ದ ಹಾಗೆ ಹತಾಶೆಯಿಂದ ದೆಹಲಿ ಸ್ಫೋಟಕ ನಡೆಸಲಾಯ್ತಾ ಅನ್ನೋ ಶಂಕೆ ವ್ಯಕ್ತವಾಗ್ತಾ ಇದೆ. ಸ್ವಲ್ಪ ಯಾಮಾರಿದ್ರೂ ದೇಶಾದ್ಯಂತ ರಕ್ತದೋಕುಳಿಯೇ ನಡೆದು ಹೋಗ್ತಾ ಇತ್ತು. ಜನರ ಪ್ರಾಣ ಕಾಪಾಡುವ ವೈದ್ಯರೇ ಮುಸ್ಲಿಂ ಮೂಲಭೂತವಾದದಿಂದ ಪ್ಯಾನ್ ಇಂಡಿಯಾ ಸ್ಫೋಟಕ್ಕೆ ಸ್ಕೆಚ್ ಹಾಕಿದ್ರು. ಅಂತಹ ಭಯಾನಕ ತಂತ್ರವನ್ನ Jammu Kashmir ಮತ್ತು ಹರಿಯಾಣ ಪೊಲೀಸರು ಫೇಲ್ಯೂರ್ ಮಾಡಿದ್ರು. Jaish-e-Mohammad ಹಾಗೆ ಅನ್ಸರ್ ಫಜ್ವತ್ ಉಲ್ ಹಿಂದ್ ಉಗ್ರ ಸಂಘಟನೆಗಳ ಜೊತೆಗೆ ಸಂಪರ್ಕದಲ್ಲಿದ್ದ ಅಂತಾರಾಷ್ಟ್ರೀಯ ಭಯೋತ್ಪಾದನಾ ಘಟಕವನ್ನ ಪತ್ತೆ ಹಚ್ಚಿದ್ರು. Jammu Kashmir ದ ಅನಂತನಾಗ್, ಶ್ರೀನಗರ, ಗಂಡರ್ಬಾಲ್, ಶೋಪಿಯಾನ್, ಹರಿಯಾಣದ ಫರೀದಾಬಾದ್, ಸಹರಾನ್ಪುರದಲ್ಲಿ ದಾಳಿ ಮಾಡಿದ್ರು. ಈ ವೇಳೆ ದೇಶದ ಅನೇಕ ಕಡೆ ಸ್ಫೋಟ ನಡೆಸೋದಕ್ಕೆ ಕಲೆಕ್ಟ್ ಮಾಡಿಟ್ಕೊಂಡಿದ್ದ ಬರೋಬ್ಬರಿ ಎರಡು ಸಾವಿರದ ಒಂಬೈನೂರು ಕೆಜಿ ಅಮೋನಿಯಂ ನೈಟ್ರೇಟ್ ಸ್ಫೋಟಕ, ಒಂದು ಎ ಕೆ ಫಾರ್ಟಿ ಸೆವೆನ್ ಮ್ಯಾಗಝಿನ್ಗಳು, ಪಿಸ್ತೂಲು ಹಾಗೆ ಜೀವಂತ ಗುಂಡುಗಳು, ಎನ್ಕ್ರಿಪ್ಟ್ ಸಂವಹನ ಸಾಧನಗಳನ್ನ ಕೂಡ ಜಪ್ತಿ ಮಾಡಿದ್ರು. ಈ ಮೂಲಕ ದೇಶದಲ್ಲಿ ನಡೆಯಬಹುದಾಗಿದ್ದ ಭಯಾನಕ ಕೃತ್ಯದ ಸಂಚನ್ನ ಫೇಲ್ಯೂರ್ ಮಾಡಿದ್ದಾರೆ. ಈ ವೇಳೆ ಮೂವರು ವೈದ್ಯರು ಹಾಗೆ ಏಳು ಮಂದಿಯನ್ನ ಅರೆಸ್ಟ್ ಕೂಡ ಮಾಡಿದ್ದಾರೆ. ಆದ್ರೆ ರಾಷ್ಟ್ರ ರಾಜಧಾನಿ ಹೊಸ ದಿಲ್ಲಿಯಲ್ಲಿ ನಡೆದ ಭೀಕರ ಕಾರು ಬಾಂಬ್ ಸ್ಫೋಟ ಇಡೀ ದೇಶವನ್ನ ಬೆಚ್ಚಿ ಬೀಳಿಸೋ ಹಾಗೆ ಮಾಡಿದೆ. ಕೆಂಪು ಕೋಟೆ ಮೆಟ್ರೋ ನಿಲ್ದಾಣದ ಸಮೀಪ ನಡೆದಂತಹ ಸ್ಫೋಟ ಭಾರತವನ್ನ ಮತ್ತೆ ಮತ್ತೆ ರಕ್ತ ಸಿಕ್ತವನ್ನಾಗಿ ಮಾಡೋ ಭಯೋತ್ಪಾದಕರ ದುಷ್ಟ ಹುನ್ನಾರವನ್ನ ಬಯಲಿಗೆಳೆದಿದೆ. ದೆಹಲಿ ಸ್ಫೋಟಕ್ಕೂ ಮುಂಚೆ ಹರಿಯಾಣದ ಫರೀದಾಬಾದ್ನಲ್ಲಿ ಸಿಕ್ಕ ಭಾರೀ ಸ್ಫೋಟಕಗಳ ಕಳ್ಳ ಸಾಗಣೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಪೊಲೀಸರು ಉತ್ತರ ಪ್ರದೇಶದ ಲಕ್ನೋ ಮೂಲದ ವೈದ್ಯೆ ಡಾಕ್ಟರ್ Shaheen Saeed ಎಂಬಾಕೆಯನ್ನ ಅರೆಸ್ಟ್ ಮಾಡಿದ್ದಾರೆ. ವಿಚಾರಣೆ ವೇಳೆ ಡಾಕ್ಟರ್ Shaheen Saeed Jaish-e-Mohammad ಅಂದ್ರೆ ಜೆಎಂಎಂ ಭಯೋತ್ಪಾದಕ ಸಂಘಟನೆಯ ಮಹಿಳಾ ವಿಭಾಗವನ್ನ ಮುನ್ನಡೆಸೋ ಜವಾಬ್ದಾರಿಯನ್ನ ಹೊತ್ತಿದ್ಲು ಅನ್ನೋ ಸಂಗತಿ ಬಯಲಾಗಿದೆ. ಭಾರತದಲ್ಲಿ Jaish-e-Mohammad ಉಗ್ರ ಸಂಘಟನೆಯ ಮಹಿಳಾ ವಿಭಾಗಕ್ಕೆ ಮಹಿಳೆಯರನ್ನ ನೇಮಿಸಿಕೊಳ್ಳೋ ಹಾಗೆ ಅವರಿಗೆ ತರಬೇತಿ ಕೊಡೋ ಜವಾಬ್ದಾರಿಯನ್ನ ಡಾಕ್ಟರ್ ಶಾಹೀನ್ ಶಾಹಿದ್ಗೆ ವಹಿಸಲಾಗಿತ್ತಂತೆ. ಫರೀದಾಬಾದ್ನಿಂದ ದೆಹಲಿಗೆ ಸ್ಫೋಟಕಗಳನ್ನ ಕಳ್ಳ ಸಾಗಣೆ ಮಾಡುವಲ್ಲೂ ಕೂಡ ಈಕೆಯ ಪಾತ್ರ ಇತ್ತು ಅಂತ ಪೊಲೀಸರು ಮಾಹಿತಿ ಕೊಟ್ಟಿದ್ದಾರೆ. ಪಾಕಿಸ್ತಾನದಲ್ಲಿ ಜೆಇಎಂ ಸಂಸ್ಥಾಪಕ ಮಸೂದ್ ಅಜರ್ ಸಹೋದರಿ ಸಾದಿಯಾ ಅಜರ್ ನೇತೃತ್ವದಲ್ಲಿ ಜಮಾತ್ ಉಲ್ ಮೊಮಿನಾತ್ ಹೆಸರಿನ ಮಹಿಳಾ ವಿಭಾಗವನ್ನ ರಚನೆ ಮಾಡಲಾಗಿದೆ. ಭಾರತದಲ್ಲಿ ಈ ಮಹಿಳಾ ವಿಭಾಗದ ಕಮಾಂಡ್ ಜವಾಬ್ದಾರಿಯನ್ನ ಡಾಕ್ಟರ್ ಶಾಹೀನ್ ಶಾಹಿದ್ಗೆ ಕೊಡಲಾಗಿತ್ತು. ಶಾಹೀನ್ ಶಾಹಿದ್ ಲಕ್ನೋ ನಗರದ ಲಾಲ್ಬಾಗ್ ನಿವಾಸಿಯಾಗಿದ್ದು, ಫರೀದಾಬಾದ್ನಲ್ಲಿ ಮುನ್ನೂರೈವತ್ತು ಕೆಜಿ ಸ್ಫೋಟಕಗಳು ಪತ್ತೆಯಾದ ಮೇಲೆ ಆಕೆಯನ್ನ ಅರೆಸ್ಟ್ ಮಾಡಲಾಯಿತು.
ಅರೆಸ್ಟ್ ಆದ ಟೈಮ್ನಲ್ಲಿ ಆಕೆಯ ಕಾರ್ನಿಂದ ಅಸಾಲ್ಟ್ ರೈಫಲ್ನನ್ನ ಕೂಡ ವಶಕ್ಕೆ ತೆಗೆದುಕೊಳ್ಳಲಾಯಿತು. ಅಲ್ ಫಲಾಹ್ ವಿಶ್ವವಿದ್ಯಾನಿಲಯದಲ್ಲಿ ಅನೇಕರ ಜೊತೆ ಸಂಪರ್ಕ ಹೊಂದಿದ್ದ ಡಾಕ್ಟರ್ ಶಾಹೀನ್ ಶಾಹಿದ್ ಫರೀದಾಬಾದ್ ಸ್ಫೋಟಕ ವಶ ಪ್ರಕರಣದಲ್ಲಿ ಬಂಧಿತನಾಗಿರೋ ಕಾಶ್ಮೀರಿ ವೈದ್ಯ ಮುಜಮ್ಮಿಲ್ ಗನೈ ಅಲಿಯಾಸ್ ಮುಸೈಬ್ನೊಂದಿಗೂ ಕೂಡ ನಿಕಟ ಸಂಪರ್ಕ ಇಟ್ಕೊಂಡಿದ್ಲು ಅಂತ ಹೇಳಲಾಗ್ತಾ ಇದೆ. ಜಮ್ಮು ಹಾಗೆ ಕಾಶ್ಮೀರದ ಪುಲ್ವಾಮಾದ ಕೊಯಿಲ್ ಮೂಲದ ಮುಜಮ್ಮಿಲ್ ದೆಹಲಿಯಿಂದ ನಲವತ್ತೈದು ಕಿಲೋಮೀಟರ್ ದೂರದ ದೌಜೌನಲ್ಲಿರುವಂತಹ ಅಲ್ ಫಲಾಹ್ ವಿಶ್ವವಿದ್ಯಾಲಯದಲ್ಲಿ ವೈದ್ಯನಾಗಿ ಕೆಲಸ ಮಾಡ್ತಾ ಇದ್ದ. ಶ್ರೀನಗರದಲ್ಲಿ ಜೈಷ್ ಎ ಮೊಹಮ್ಮದನ್ನ ಬೆಂಬಲಿಸೋ ಪೋಸ್ಟರ್ಗಳನ್ನ ಹಾಕಿದ್ದ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಕಣಿವೆ ಪೊಲೀಸರು ಮುಜಮ್ಮಿಲ್ನನ್ನ ಅರೆಸ್ಟ್ ಮಾಡಿದ್ರು. ಇದೇ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಮತ್ತೋರ್ವ ವೈದ್ಯ ಆದಿಲ್ ಅಹಮದ್ ರಾಥರ್ನನ್ನು ಕೂಡ ಅರೆಸ್ಟ್ ಮಾಡಲಾಗಿತ್ತು. ಅಕ್ಟೋಬರ್ ಎಂಟರಿಂದ ಜಮಾತ್ ಉಲ್ ಮೊಮಿನಾತ್ ಘಟಕಕ್ಕೆ ನೇಮಕಾತಿ ಶುರು ಮಾಡಿದ್ದ ಜೆಎಂಎಂ ಪಾಕಿಸ್ತಾನದ ಬಹಲ್ವಾಪುರದ ಮರ್ಕಜ್ ಉಸ್ಮಾನ್ ವೋ ಅಲಿಯಲ್ಲಿ ಮಹಿಳಾ ಭಯೋತ್ಪಾದಕರಿಗೆ ತರಬೇತಿಯನ್ನ ಶುರು ಮಾಡಿತ್ತು. ಈ ಮಹಿಳಾ ವಿಭಾಗವನ್ನ ಜೆಎಂಎಂ ಸಂಸ್ಥಾಪಕ ಮೌಲಾ ಮಸೂದ್ ಅಜರ್ನ ಸಹೋದರಿ ಸಾದಿಯಾ ಅಜರ್ ಮುನ್ನಡೆಸ್ತಾ ಇದ್ದಾಳೆ. ಈ ಗುಂಪು ಜೆಇಎಂ ಕಮಾಂಡರ್ಗಳ ಪತ್ನಿಯರನ್ನ ಹಾಗೆ ಬಹವಾಲ್ಪುರ್, ಕರಾಚಿ, ಮುಜಾಫರಾಬಾದ್, ಕೋಟ್ಲಿ, ಹರಿಪುರ್ ಹಾಗೆ ಮನ್ಸೆಹ್ರಾದಲ್ಲಿರುವ ತನ್ನ ಕೇಂದ್ರಗಳಲ್ಲಿ ಅಧ್ಯಯನ ಮಾಡ್ತಾ ಇರೋ ಆರ್ಥಿಕವಾಗಿ ದುರ್ಬಲವಾಗಿರೋ ಮಹಿಳೆಯರನ್ನ ಸೇರಿಸ್ಕೊಳ್ತಾ ಇದೆ ಅಂತ ವರದಿಯಾಗಿದೆ. ಆದ್ರೆ ಡಾಕ್ಟರ್ ಶಾಹೀನ್ ಶಾಹಿದ್ ಬಂಧನದಿಂದ ಜಮಾತ್ ಉಲ್ ಮೊಮಿನಾತ್ ಜಾಲ ಭಾರತದಲ್ಲೂ ಹಬ್ಬಿರುವುದು ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಮಹಿಳೆಯರಿಗಾಗಿಯೇ ಆನ್ಲೈನ್ ಕ್ಲಾಸ್ ನಡೆಸಲಾಗ್ತಾ ಇತ್ತಂತೆ. ಈ ಜಿಹಾದಿ ಕೋರ್ಸ್ ಈಗಾಗಲೇ ಶುರು ಮಾಡಲಾಗಿದ್ದು, ನೇಮಕಾತಿ ಹಾಗೆ ತರಬೇತಿ ಜವಾಬ್ದಾರಿಗಳನ್ನು ಕೂಡ ಡಾಕ್ಟರ್ ಶಾಹೀನ್ ಶಾಹಿದ್ ಅವಳೇ ನೋಡ್ಕೊಳ್ತಾ ಇದ್ಲು ಅಂತ ಪೊಲೀಸರು ತನಿಖೆಯಿಂದ ಹೊರತಂದಿದ್ದಾರೆ ಈ ವಿಷಯವನ್ನ. ಹಾವಿಗೆ ಹಲ್ಲಲ್ ಮಾತ್ರ ವಿಷ ಇರುತ್ತೆ, ಆದ್ರೆ ಈ ರಾಕ್ಷಸರಿಗೆ ಮೈತುಂಬಾ ವಿಷ. ಸ್ಟೆಥಸ್ಕೋಪ್ ಹಿಡ್ಕೊಂಡು ಜನರ ಹೃದಯ ಬಡಿತವನ್ನ ಕೇಳಬೇಕಾದವರು ಅದೇ ಹೃದಯವನ್ನ ನಿಲ್ಲಿಸೋದಕ್ಕೆ ಪಾಪಿ ಪಾಕಿಸ್ತಾನದಿಂದ ಸುಪಾರಿ ಪಡ್ಕೊಂಡಿದ್ದಾರೆ ಅನ್ಸುತ್ತೆ. ಆದ್ರೆ ಈ ಕ್ರೂರಿಗಳ ಗುಂಪಲ್ಲಿ ಒಂದು ಹೆಣ್ಣು ಈ ರೀತಿ ಕೃತ್ಯಗಳನ್ನ ಎಸಗ್ತಾ ಇದ್ಲು, ಭಾಗಿಯಾಗಿದ್ಲು ಅಂತಂದ್ರೆ ಶಾಕ್ ಆಗುತ್ತಲ್ವಾ? ಈಕೆ ಇಡೀ ಗುಂಪಿಗೆ ಸಹಾಯ ಮಾಡ್ತಾ ಹಣಕಾಸು ನೆರವನ್ನ ಕೊಡ್ತಾ ಇದ್ಲು ಅನ್ನೋ ಶಂಕೆ ವ್ಯಕ್ತವಾಗ್ತಾ ಇದೆ. ಕೆಂಪು ಕೋಟೆಯಲ್ಲಿ ಹನ್ನೆರಡು ಜನರನ್ನ ಬಲಿ ತೆಗೆದುಕೊಂಡ ಭೀಕರ ಕಾರು ಸ್ಫೋಟದ ತನಿಖೆ ಭದ್ರತಾ ಸಂಸ್ಥೆಗಳನ್ನೇ ಬೆಚ್ಚಿ ಬೀಳ್ಸೋ ಹಾಗೆ ಮಾಡ್ಬಿಟ್ಟಿದೆ. ಫರೀದಾಬಾದ್ ಮಾಡ್ಯೂಲ್ನ ಹಿಂದೆ ವಿದ್ಯಾವಂತ ಉನ್ನತ ವೃತ್ತಿಪರರು, ಅದರಲ್ಲೂ ವೈದ್ಯರೇ ಇರೋದು ಬೆಳಕಿಗೆ ಬಂದಿದೆ. ಇದು ದೇಶದ ಆಂತರಿಕ ಭದ್ರತೆಗೆ ಹೊಸ ರೀತಿಯ ಬೆದರಿಕೆ ಅಂತ ಗುಪ್ತಚರ ಏಜೆನ್ಸಿಗಳು ಆತಂಕ ವ್ಯಕ್ತಪಡಿಸಿವೆ. ಇದೆಲ್ಲದರ ಬಗ್ಗೆ ಒಬ್ಬ ಮಹಿಳಾ ವೈದ್ಯೆ ಇದ್ದಾಳೆ ಅನ್ನೋದೇ ಇಲ್ಲಿ ಶಾಕಿಂಗ್ ವಿಷಯ ಆಗಿರೋದು. ಈ ತನಿಖೆಯ ಕೇಂದ್ರ ಬಿಂದುವಾಗಿರುವುದು ಉತ್ತರ ಪ್ರದೇಶದ ಮಹಿಳಾ ವೈದ್ಯೆ ಶಾಹೀನ್ ಶಹೀದ್. ಆಕೆಯೇ ಈ ದಾಳಿಗೆ ಹಣಕಾಸು ಹಾಗೇನೆ ಸಂಪನ್ಮೂಲ ಸಹಾಯ ಮಾಡಿರುವುದ್ರ ಬಗ್ಗೆ ಅನುಮಾನಗಳಿದೆ. ಶಾಹೀನ್ ಫರೀದಾಬಾದ್ ಅಲ್ ಫಲಾಹ್ ವೈದ್ಯಕೀಯ ಕಾಲೇಜಿನಲ್ಲಿ ಅಧ್ಯಯನ ಮಾಡಿದ್ದ ಡಾಕ್ಟರ್ ಉಮರ್ ನಬಿ ಆಪ್ತ ಸ್ನೇಹಿತೆಯಾಗಿದ್ಲು. ಇನ್ನೊಬ್ಬ ಪ್ರಮುಖ ಆರೋಪಿ ಮುಜಾಮಿಲ್ ಜೊತೆಗೂ ಕೂಡ ಸಂಪರ್ಕ ಇಟ್ಕೊಂಡಿದ್ಲು ಅನ್ನೋದೆಲ್ಲ ಗೊತ್ತಾಗಿದೆ. ಈಗ Jaish-e-Mohammad ಸಂಘಟನೆ ಭಾರತದಲ್ಲಿ ಮಹಿಳಾ ಬ್ರಿಗೇಡ್ ಸ್ಥಾಪಿಸೋ ಅಭಿಯಾನವನ್ನ ನಡೆಸಿತ್ತು. ಅದರಲ್ಲಿ ಶಾಹೀನ್ ತೀವ್ರಗಾಮಿಯಾಗಿ ಬೆಳೆದು ಜೈಷ್ಗೆ ಮಹಿಳಾ ನೇಮಕಾತಿ ಕಾರ್ಯವನ್ನ ನೋಡ್ಕೊಳ್ತಾ ಇದ್ಲು. Jammu Kashmir ಕ್ಕೆ ಆಕೆ ಅನೇಕ ಸಲ ಭೇಟಿ ಕೊಟ್ಟಿದ್ದಾಳೆ. ದೆಹಲಿ ದಾಳಿಯ ಬಗ್ಗೆ ಆಕೆಗೆ ಸಂಪೂರ್ಣ ಮಾಹಿತಿ ಇತ್ತು ಅಂತಾನೂ ಹೇಳಲಾಗ್ತಾ ಇದೆ. ಅಷ್ಟು ಮಾತ್ರ ಅಲ್ಲ, ಮೂವತ್ತೈದರಿಂದ ನಲವತ್ತು ಲಕ್ಷ ಹಣವನ್ನು ಕೂಡ ಆಕೆಯ ಜಾಲದ ಮೂಲಕ ಸಂಗ್ರಹಿಸಲಾಗಿತ್ತಂತೆ. ಇಡೀ ಜಾಲದಲ್ಲಿ ಆಕೆಯ ಪಾತ್ರದ ಬಗ್ಗೆ ಈಗ ತನಿಖೆ ಶುರುವಾಗಿದೆ. ಆಕೆಗೆ ಗೊತ್ತಿಲ್ಲದೆ ಈ ಶಸ್ತ್ರಾಸ್ತ್ರಗಳನ್ನ ಸಂಗ್ರಹಿಸಿಡೋದಕ್ಕೆ ಆಕೆಯ ಕಾರನ್ನೇನಾದ್ರೂ ಬಳಸಿದ್ದಾರಾ ಅನ್ನೋ ಸಾಧ್ಯತೆ ಕೂಡ ಇರೋದ್ರಿಂದ ಈ ಒಂದು ಆಂಗಲ್ ಅಲ್ಲೂ ಕೂಡ ಪೊಲೀಸರು ತನಿಖೆ ಮಾಡ್ತಾ ಇದ್ದಾರೆ. ಹಾಗೆ ಈ ಉಗ್ರರು ದತ್ತಿ ಹೆಸರಲ್ಲಿ ಹಣ ಸಂಗ್ರಹ ಮಾಡ್ತಾ ಇದ್ರು ಅನ್ನೋದು ಕೂಡ ಗೊತ್ತಾಗಿದೆ. ತಮ್ಮ ಭಯೋತ್ಪಾದಕ ಚಟುವಟಿಕೆಗಳಿಗೆ ಬೇಕಾಗಿದ್ದ ಹಣವನ್ನ ಈ ವೃತ್ತಿಪರರು ಹಾಗೆ ಅಕಾಡೆಮಿಕ್ ನೆಟ್ವರ್ಕ್ ಮೂಲಕ ಸಂಗ್ರಹ ಮಾಡ್ತಾ ಇದ್ರು ಅಂತ ತನಿಖೆಯಲ್ಲಿ ರಿವೀಲ್ ಆಗಿದೆ. ಈ ಹಣವನ್ನ ಸಾಮಾಜಿಕ ಕಾರ್ಯಗಳಿಗೆ ಹಾಗೆ ದತ್ತಿಗಾಗಿ ಹಣ ಸಂಗ್ರಹ ಮಾಡ್ತಾ ಇರೋದಾಗಿ ಬಿಂಬಿಸ್ಕೊಂಡಿದ್ರು. ಆದ್ರೆ ಈ ಹಣವನ್ನ ಶಸ್ತ್ರಾಸ್ತ್ರ ಖರೀದಿ ಮಾಡೋದಕ್ಕೆ, ಅವರ ಟ್ರಾನ್ಸ್ಪೋರ್ಟೇಷನ್ಗೆ ಸೇರಿದ ಹಾಗೆ ಇನ್ನಿತರ ಭಯೋತ್ಪಾದಕ ಚಟುವಟಿಕೆಗಳಿಗೆ ಬಳಸ್ಕೊಳ್ತಾ ಇದ್ರು ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಇದಲ್ಲದೆ ಹಣದ ಇನ್ನಿತರೆ ಮೂಲಗಳ ಬಗ್ಗೆ ಕೂಡ ತನಿಖೆ ಮಾಡಲಾಗ್ತಾ ಇದೆ. ವೈದ್ಯಕೀಯ ಕಲ್ಯಾಣ ಎನ್ ಜಿ ಒ ಸೋಗ್ನಲ್ಲಿ ಎನ್ಕ್ರಿಪ್ಟೆಡ್ ಸಂದೇಶಗಳ ಮೂಲಕ ಉಮರ್ ಮುಜಾಮಿಲ್ ಜೊತೆಗೆ ಈಕೆ ಸಂವಹನ ಮಾಡ್ತಾ ಇದ್ಲು. ಅಲ್ ಫಲಾಹ್ ವೈದ್ಯಕೀಯ ಕಾಲೇಜು ಈ ಮಾಡ್ಯೂಲ್ನ ಮೂಲ ಕೇಂದ್ರವಾಗಿತ್ತು ಅನ್ನೋದು ಕೂಡ ಈಗ ಸ್ಪಷ್ಟವಾಗಿ ಗೊತ್ತಾಗಿದೆ. ವೈದ್ಯರಂತಹ ವಿಶ್ವಾಸಾರ್ಹ ವೃತ್ತಿಪರರು ಭಯೋತ್ಪಾದಕ ಜಾಲದಲ್ಲಿ ಸಕ್ರಿಯರಾಗಿರೋದು ಭದ್ರತಾ ಏಜೆನ್ಸಿಗಳಿಗೆ ದೊಡ್ಡ ಆತಂಕ ಆಗಿದೆ. ಸದ್ಯ ಶಾಹೀನ್ ಸೇರಿದ ಹಾಗೆ ಒಂದಷ್ಟು ವೈದ್ಯರನ್ನ ತನಿಖಾಧಿಕಾರಿಗಳು ವಶಕ್ಕೆ ಪಡೆದುಕೊಂಡಿದ್ದಾರೆ. ಮತ್ತಷ್ಟು ಮಾಹಿತಿ ಹೊರಬರೋ ನಿರೀಕ್ಷೆ ಕೂಡ ಇದೆ. ದೆಹಲಿಯ ಐತಿಹಾಸಿಕ ಕೆಂಪು ಕೋಟೆಯ ಬಳಿ ನಡೆದಂತ ಭೀಕರ ಸ್ಫೋಟ ರಾಷ್ಟ್ರ ರಾಜಧಾನಿಯ ಶಾಂತಿಯನ್ನ ನುಚ್ಚು ನೂರು ಮಾಡಿ ಭಾರತದ ಭದ್ರತಾ ವ್ಯವಸ್ಥೆಗೆ ಸಂಬಂಧಪಟ್ಟ ಹಾಗೆ ಎಚ್ಚರಿಕೆಯ ಸಂದೇಶವನ್ನ ರವಾನಿಸಿದೆ. ಆದ್ರೆ ಒಂಬತ್ತು ಕುಟುಂಬಗಳು ತನ್ನವರನ್ನ ಕಳೆದುಕೊಂಡು ನೋವಿನಲ್ಲಿ ಕಣ್ಣೀರಲ್ಲಿ ಕೈ ತೊಳೆಯೋ ಹಾಗಾಗಿದೆ. ಇನ್ಮೇಲಾದ್ರೂ ಯಾರ್ಯಾರು ಭಯೋತ್ಪಾದಕ ಚಟುವಟಿಕೆಗಳಲ್ಲಿ ತೊಡಕೊಂಡಿದ್ದಾರೆ, ಯಾವ ರೀತಿ ಕಾರ್ಯ ಪ್ರವೃತ್ತರಾಗಿದ್ದಾರೆ, ಇದೆಲ್ಲವನ್ನ ತನಿಖೆ ಮೂಲಕ ಬಹಿರಂಗಪಡಿಸಬೇಕಾಗಿದೆ. ಹಾಗೆ ಮುಂದೆ ಮತ್ತೆ ಈ ರೀತಿಯ ಕೃತ್ಯಗಳು, ಘಟನೆಗಳು ಆಗದ ರೀತಿಯಲ್ಲಿ ಎಚ್ಚರಿಕೆ ವಹಿಸಬೇಕಾಗಿದೆ. ಸೊ ಈ ನಿಟ್ಟಿನಲ್ಲಿ ಭಾರತ ಸರ್ಕಾರ ಒಂದಷ್ಟು ಕ್ರಮಗಳಿಗೆ ಮುಂದಾಗ್ತಾ ಇದೆ, ತನಿಖೆ ಕೂಡ ನಡೀತಾ ಇದೆ. ಆದಷ್ಟು ಬೇಗ ಈ ಘಟನೆಯ ಹಿಂದೆ ಯಾರ ಕೈವಾಡ ಇದೆ, ಇದಕ್ಕೆ ಕುಮ್ಮಕ್ಕು ಕೊಡ್ತಿರೋರು ಯಾರು, ಇದೆಲ್ಲವೂ ಕೂಡ ರಿವೀಲ್ ಆಗ್ಬೇಕಾಗಿದೆ. ತಪ್ಪಿತಸ್ಥರಿಗೆ ಉಗ್ರ ಶಿಕ್ಷೆ ಆಗ್ಲೇಬೇಕಾಗಿದೆ.